ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಒಂದು ವಿಶೇಷ ಕಾರ್ಯಾಚರಣೆಯನ್ನ ಹಮ್ಮಿಕೊಂಡಿದ್ದೀವಿ. ಕಳೆದ ನಾಲ್ಕು ದಿನಗಳಿಂದ ಇಡೀ ಕೋಲಾರ ಜಿಲ್ಲೆಯಲ್ಲಿ ನಾವು ಈ ಸೈಲೆನ್ಸರ್, ಕರ್ಕಶ ಸೈಲೆನ್ಸರ್ ಡ್ರೈವ್ ಅನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಡ್ರೈವ್ ಅಲ್ಲಿ ನಾಲ್ಕು ದಿನಗಳಲ್ಲಿ ನಮ್ಮ ಕೋಲಾರ ಸಬ್ ಡಿವಿಷನ್ ಮತ್ತು ಮುಳಬಾಗಿಲು ಸಬ್ ಡಿವಿಷನ್ ಎರಡು ಸೇರಿ ಟೋಟಲ್ ನೂರ ಐವತ್ತ ಎರಡು ಸೈಲೆನ್ಸರ್ಗಳನ್ನ ನಾವು ಸೀಸ್ ಮಾಡಿದ್ವಿ. ಇವೆಲ್ಲ ಅಬೌವ್ ಪರ್ಮಿಸಬಲ್ ಲಿಮಿಟ್, ಏನ್ ಡೆಸಿಬಲ್ ಲಿಮಿಟ್ ಇದೆ ಅದರ ಮೇಲ್ಗಡೆ ಯಾವ ಯಾವ ಫಂಕ್ಷನಿಂಗ್ ಮಾಡ್ತಾ ಇತ್ತು ಅವನ್ನ ನಾವು ಸೀಸ್ ಮಾಡಿಕೊಂಡು ಪರ್ಮಿಷನ್ ತಗೊಂಡು ಇವಾಗ ಅದನ್ನ ಡಿಸ್ಟ್ರಾಯ್ ಮಾಡಿದೀವಿ ಒಂದು ರೋಡ್ ರೋಲರ್ ಮುಖಾಂತರ. ಈ ಒಂದು ಕಾರ್ಯಾಚರಣೆಯಿಂದ ನಾವು ಸಾರ್ವಜನಿಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡೋದು ಅಂದ್ರೆ, ಈ ಯಾವ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನಿಮ್ಮ ಗಾಡಿಯನ್ನ ಮಾಡಿಫಿಕೇಶನ್ ಮಾಡಬೇಕು ಅಷ್ಟೇ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನೀವು ಮಾಡಿಫಿಕೇಶನ್ಸ್ ನ ಮಾಡಬೇಕು. ಅದಕ್ಕಿಂತ ಮೇಲೆ ಏನಾದರೂ ಹೋದ್ರೆ, ಯಾಕಂದ್ರೆ ದೀಸ್ ಇದು ಒಂದು ಹಿರಿಯ ನಾಗರಿಕರು ಅಥವಾ ಮಕ್ಕಳು ಇರೋ ಜಾಗದಲ್ಲಿ ಈ ಸೈಲೆನ್ಸರ್ಗಳು ಯೂಸ್ ಮಾಡಿಕೊಂಡು ಗಾಡಿಗಳು ಹೋದ್ರೆ it will create a lot of ruckus, ತೊಂದರೆ ಕ್ರಿಯೇಟ್ ಮಾಡುತ್ತೆ ಅವ್ರಿಗೆ. ಕೇವಲ ಮಾನಸಿಕ ಅಲ್ಲದೆ ಅವ್ರಿಗೆ ಕೆಲವು ಸರ್ತಿ ಅವ್ರು ಸಡನ್ ಆಗಿ ನಿಟ್ಟು ಬೀಳೋದು, ಆಮೇಲೆ ಹಾರ್ಟ್ ರೇಟ್ ಸಡನ್ ಆಗಿ ಜಾಸ್ತಿ ಆಗೋದು, ಇದೆಲ್ಲ ಕೂಡ ನಾವು ಹಿರಿಯ ನಾಗರಿಕರಲ್ಲಿ ಮತ್ತೆ ಸಣ್ಣ ಮಕ್ಕಳಲ್ಲಿ ಇದನ್ನ ನಾವು ಅಬ್ಸರ್ವ್ ಮಾಡಿದೀವಿ. ಅದಕ್ಕೋಸ್ಕರನೇ ಜನರಲ್ಲಿ ನಾವು ವಿನಂತಿ ಮಾಡ್ಕೊಳೋದು, ಎಸ್ಪೆಷಲಿ ಹುಡುಗರು ಯಾರು ಇದನ್ನೆಲ್ಲ ನೀವು ಒಂದು ಅಭ್ಯಾಸವನ್ನ ಬಳಸ್ಕೊಂಡಿದ್ದೀರಾ, ದಯವಿಟ್ಟು ಈ ಏನು ದುಡ್ಡನ್ನ ನೀವು ಸೈಲೆನ್ಸರ್ಗೆ ಹಾಕ್ತಾ ಇದ್ದೀರಾ ಅದೇ ದುಡ್ಡನ್ನ ನೀವು ಪುಸ್ತಕಗಳಿಗೆ ಹಾಕಿ, ಅದಕ್ಕಿಂತ ಚೆನ್ನಾಗಿ ನಿಮಗೆ ಒಂದು ರಿಸಲ್ಟ್ ಬರುತ್ತೆ. ಅದ್ರ ಬದಲು ಕೆಲವು silencers twenty five thousand, fifteen thousand, twenty thousand rupees ಒಂದು ಸೈಲೆನ್ಸರ್, ಅದರಿಂದ ಏನ್ ಸಾಧನೆ ಮಾಡ್ತಾರೆ ನಮ್ಗಂತೂ ಅರ್ಥ ಆಗೋಲ್ದು. ಅದೇ ದುಡ್ಡನ್ನ ನಾವು ಪುಸ್ತಕಗಳಲ್ಲಿ ಹಾಕಿದ್ರೆ ಖಂಡಿತವಾಗ್ಲೂ ಅದು ನಮಗೆ ಬರೋ ದಿನಗಳಲ್ಲಿ ಕೇವಲ ವೈಯಕ್ತಿಕವಾಗಿ ಅಲ್ಲ, ನಾವು ಒಂದು ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೂ ಕೂಡ ಒಂದು ಕೊಡುಗೆಯನ್ನ ನೀಡಬಹುದು. ಟೋಟಲಿ ನಮ್ಮ ಇವತ್ತು ಏನ್ ಡಿಸ್ಟ್ರಾಯ್ ಮಾಡಿದೀವಿ ಅಂದ್ರೆ ಎಲ್ಲ ಪ್ರಾಪರ್ಟಿ ಬಂದ್ಬಿಟ್ಟು ಸುಮಾರು ಆರೂವರೆ ಲಕ್ಷದ್ದು ಪ್ರಾಪರ್ಟಿ ಇದೆ. ನಾವು ಈಚ್ ಸೈಲೆನ್ಸರ್ ಕಮ್ಮಿ ಅಂದ್ರೆ ಅವು ಒಂದು ಐದ್ ಸಾವಿರಕ್ಕೆ ಶುರು ಆಗುತ್ತೆ, ಜಾಸ್ತಿ ಅಂದ್ರೆ ಒಂದು ಇಪ್ಪತ್ತೈದು ಸಾವಿರದ್ದು ಕೂಡ ನಾವು ಇಲ್ಲಿ ನೋಡಿದೀವಿ. ಅದಕ್ಕೆ ನಾವು ಈ ಒಂದು ಡ್ರೈವ್ ಇಂದ ಇದು ಕೇವಲ ಶುರು ಅಷ್ಟೇ. ಇದ್ರ ಜೊತೆಗೆ ನಾವು ಈ L E D high beam L E D lights ಕೂಡ ಒಂದು ಡ್ರೈವ್ ಅನ್ನ ಈ ತಿಂಗಳು ಹಮ್ಮಿಕೊಂಡಿದ್ವಿ. ಸುಮಾರು ಒಂದೂವರೆ ಸಾವಿರ ಕೇಸನ್ನ ನಾವು ಫೈನ್ ಗಳನ್ನ ಹಾಕಿದೀವಿ. High beam L E D ಹಾಕೋದ್ರಿಂದ ವಾಹನ ಚಾಲಕರಿಗೆ ಯಾರು ಎದುರುಗಡೆ ಬರ್ತಾ ಇರ್ತಾರೆ ಅವ್ರಿಗೆ ಇದು ಒಂದು ದೊಡ್ಡ ತೊಂದರೆ ಆಗುತ್ತೆ. ಕೆಲವು ಸರ್ತಿ ರೋಡ್ಗಳೇ ಕಾಣೋದಿಲ್ಲ, you are blinded by the light, so that will lead to accidents, especially on the highway. ನಾವು ಇದನ್ನ ಒಂದು ಟಾರ್ಗೆಟ್ ನ ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ಈಗ ನಮ್ಗೆ ನಮ್ಮ ಒಂದು ಸಬ್ ಡಿವಿಷನ್ಗೆ ಎರಡು ಓವರ್ ಸ್ಪೀಡ್ ಮೀಟರ್ ನ ಕೊಟ್ಟಿದ್ದಾರೆ ನಮಗೆ, ಓವರ್ ಸ್ಪೀಡ್ ರೆಡಾರ್ ಗನ್ ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾವು ಇವಾಗ ಹೆಚ್ಚು ಕೇಸನ್ನ ಹಾಕ್ತಾ ಇದೀವಿ. ನೀವೆಲ್ಲ ಅಬ್ಸರ್ವ್ ಮಾಡ್ಬೋದು, ಹೈವೇ ಅಲ್ಲಿ ನಾವು ನಮ್ಮ ಪೊಲೀಸರು ನಿಂತ್ಕೊಂಡು ಒಂದು ರೆಡಾರ್ ಗನ್ ನ ಹಿಡ್ಕೊಂಡು ಇವಾಗ ನಮ್ಗೆ ರಿಯಲ್ ಟೈಮ್ ಸ್ಪೀಡ್ ಗೊತ್ತಾಗುತ್ತೆ. ಸೊ ನಮ್ದು ಏನು ಹೈವೇ ಅಲ್ಲಿ ಪರ್ಮಿಸಬಲ್ ಸ್ಪೀಡ್ ಲಿಮಿಟ್ ಇದೆ, ಆ ಸ್ಪೀಡ್ ಲಿಮಿಟ್ ನ ತಕ್ಕಂಗೆನೆ ಅವರು ಗಾಡಿಯನ್ನ ಚಾಲನೆ ಮಾಡಬೇಕು. ಇಲ್ಲಾಂದ್ರೆ ಅವ್ರಿಗೆ ನಾವು ನಿಲ್ಲಿಸ್ಬಿಟ್ಟು ಒಂದು ಫೈನ್ ನ ಹಾಕ್ತಾ ಇದೀವಿ. ಈಗ ಆಗಸ್ಟ್ ಒಂದರಿಂದ ಯಾರು ರಾಂಗ್ ಸೈಡ್ ಅಲ್ಲಿ ರಾಂಗ್ ಸೈಡ್ ಅಲ್ಲಿ ಗಾಡಿಯನ್ನ ಯಾರನ್ನ ಓಡಿಸ್ತಾರೆ ಅವ್ರ ವಿರುದ್ಧ ನಾವು ಒಂದ್ ಮೊದಲನೇದಾಗಿ ನಾವು ಫೈನ್ ಕಟ್ಟೋದು, ನಂತರ ನಾವು ಎಫ್ I R ನೇ ಮಾಡೋದನ್ನ ಒಂದು ಪ್ರಕ್ರಿಯೆಯನ್ನ ಇವಾಗ ಶುರು ಮಾಡ್ಕೊಂತ ಇದೀವಿ. ಇದು ನಮ್ಮ ಮಾನ್ಯ D G and I G ಸಾಹೇಬರ ಆದೇಶ ಆಗಿದೆ. ಇಲ್ಲಿ ಯಾಕಂದ್ರೆ ರಾಂಗ್ ಸೈಡ್ ಬರ್ಬೇಕಾದ್ರೆ ರಾತ್ರಿ ಹೊತ್ತು ಎಸ್ಪೆಷಲಿ, ಬೆಳಿಗ್ಗೆ ಹೊತ್ತಂದ್ರೆ ನಿಮ್ಗೆಲ್ಲ ಕಾಣಿಸುತ್ತೆ ಪರವಾಗಿಲ್ಲ, ರಾತ್ರಿ ಹೊತ್ತು ಹೆಡ್ಲೈಟ್ ಸರಿಗಿರೋದಿಲ್ಲ ಅಥವಾ ಅವ್ರು ಮಸ್ಕಿಂದ ಸಡನ್ ಆಗಿ ಆಚೆ ಬರ್ತಾರೆ. ಇದನ್ನ ಅವಾಯ್ಡ್ ಮಾಡೋದು, ಪ್ರಾಣ ರಕ್ಷಣೆ ಮಾಡೋದಕ್ಕೆ ನಾವು ಈ ಒಂದು ಕಾರ್ಯಾಚರಣೆಯನ್ನ ಪ್ಲಾನ್ ಮಾಡ್ಕೊಂಡಿದೀವಿ. ಇದೇ ರೀತಿ ನಾವು ಸಾರ್ವಜನಿಕರಿಗೆ ಒಂದ್ ಸ್ವಲ್ಪ ಎಚ್ಚೆತ್ತು ಟ್ರಾಫಿಕ್ ರೂಲ್ಸ್ ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ಯಾಕಂದ್ರೆ ನೀವು you can be we can have accidents every day, ಪ್ರತಿದಿನ ಕೂಡ ಆಕ್ಸಿಡೆಂಟ್ಸ್ ಆಗ್ತವೆ. ಅದನ್ನ ನಾವು ಒಂದು ಒಂದು ನಿಮಿಷ ಯೋಚನೆ ಮಾಡಬೇಕು. ಒಂದು ಐನೂರು ರೂಪಾಯಿ ನಾವು ಹೆಲ್ಮೆಟ್ ಹಾಕೋದ್ರಿಂದ ನಾವು we will save our life, ನಮ್ಮ ಫ್ಯಾಮಿಲಿ ಅವ್ರಿಗೂ ಒಂದು ಸುರಕ್ಷಿತವಾಗಿ ನಾವು ಇಡ್ತೀವಿ. ಅದಕ್ಕೋಸ್ಕರನೇ ನಾವು ನಾವು ಎನ್ಫೋರ್ಸ್ಮೆಂಟ್ ಮಾಡೋದ್ರ ಜೊತೆಗೆ ಸಾರ್ವಜನಿಕರು ಅವರಾಗ ಅವರೇ ಒಂದು ಈ ಪ್ರಕ್ರಿಯೆಯನ್ನ ಪಾಲ್ ಪಾಲನೆ ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಪೊಲೀಸರಿಗೂ ಕೂಡ ಯಾರ್ಯಾರು ಹೆಲ್ಮೆಟ್ ಹಾಕಿಲ್ಲ ಅವ್ರಿಗೂ ಕೂಡ ನಾವು ಫೈನ್ ಹಾಕಿದ್ವಿ. ನಾನೇ ಖುದ್ದಾಗಿ ಡಿ ಎಸ್ ಪಿ ಅವರಿಗೆ ಹೇಳ್ಬಿಟ್ಟು ಫೈನ್ ಹಾಕ್ಸಿದ್ದೀನಿ. ಯಾಕಂದ್ರೆ ಈಗ ನಾವು ಫಸ್ಟ್ ಪಾಲನೆ ಮಾಡ್ಬಿಟ್ಟು ನಂತರ ನಾವು ಬೇರೆಯವ್ರಿಗೆ ಹೇಳಬೇಕು. ಅದಕ್ಕೋಸ್ಕರನೇ ಈ ಎಲ್ಲಾ ಸಾರ್ವಜನಿಕರಲ್ಲೂ ನಾನು ವಿನಂತಿ, ಕೋಲಾರ ಜಿಲ್ಲೆಯನ್ನ ನಮ್ಮ ಆಕ್ಸಿಡೆಂಟ್ ರೇಟ್ಸ್ ಏನಿದೆ ಅದನ್ನ ನಾವು ಕಡಿಮೆ ಮಾಡೋಣ, ಪ್ರಾಣ ಉಳಿಸೋಣ. ಕೆಲವು ಸರ್ತಿ ಪ್ರಾಣ ಹೋಗೋದಿಲ್ಲ, ಆದ್ರೆ ಕೈ ಕಾಲು ಮುರಿದೋಗ್ಬಿಡ್ತವೆ, ಅಲ್ಲ ಕೈ ಕಾಲು ಕಳ್ಕೊಂತಾರೆ, ಅದು ಇನ್ನೂ ಇನ್ನೂ ವಿಪರ್ಯಾಸ ಅದು. ಅದಕ್ಕೋಸ್ಕರನೇ ಎಲ್ಲರೂ ಸುರಕ್ಷಿತವಾಗಿರೋಣ. ನೀವು ಯಾವಾಗ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಆಪತ್ತು ಬರೋದು ನೈನ್ ನೈಂಟಿ ನೈನ್ ಪರ್ಸೆಂಟ್ ಕಮ್ಮಿ ಆಗುತ್ತೆ. ನಿಮ್ಮ ಫ್ಯಾಮಿಲಿಗೋಸ್ಕರ, ನಿಮ್ಮ ಬಂಧು ಬಾಂಧವರಿಗೋಸ್ಕರ ಈ ಒಂದು ಮೆಸೇಜ್ ಅನ್ನ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಸಾರ್ವಜನಿಕರು ಪೊಲೀಸ್ ಜೊತೆ ಸಹಕಾರ ಮಾಡಬೇಕು ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಉಲ್ಲಂಘನೆ ರೇಟ್ ಏನಿದೆ ಸರ್ ಈಗ? ಉಲ್ಲಂಘನೆ ರೇಟ್ಸ್ ಕಡಿಮೆ ಆಗಿದೆ, ಜಾಸ್ತಿ ಆಗ್ತಿದೆ?
ನೋ, ನಾವು ಇನ್ the recent past ನಾವು ಎನ್ಫೋರ್ಸ್ಮೆಂಟ್ ನ ಸ್ವಲ್ಪ ಹೆಚ್ಚು ಮಾಡ್ಕೊಂಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಎನ್ಫೋರ್ಸ್ಮೆಂಟ್ ನ ಹೆಚ್ಚು ಮಾಡ್ಕೊಂಡಿದೀವಿ. ಈ ಉಲ್ಲಂಘನೆ rate is almost the same, ಹೋದ ವರ್ಷದ್ದು ಏನ್ ರೇಟ್ ಇದೆ ಅದೇ ರೇಟ್ ಇದೆ. ಬಟ್ ಇವಾಗ ನಮ್ಮ ಟಾರ್ಗೆಟ್ ಇರೋದು ಬರೋ ವರ್ಷ ಇದನ್ನ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ನಾವು ಕಮ್ಮಿ ಮಾಡಬೇಕು ಅಂತ, ಅದ್ರ ಜೊತೆಗೆ ಒಂದು ಟೆನ್ ಪರ್ಸೆಂಟ್ ಪ್ರಾಣಗಳನ್ನು ಉಳಿಸ್ಬೇಕು.
ಸಿಟಿಗಳಲ್ಲಿ ಸಿಸಿಟಿವಿ ವರ್ಕ್ ಆಗ್ತಿದೆ ಸರ್.
As of now they are not working, but ಅದನ್ನ ರಿಪೇರಿ ಮಾಡಿಸೋದಕ್ಕೆ ಆಲ್ರೆಡಿ ನಾವು ಒಂದು ಡಿ ಸಿ ಅವ್ರ ಜೊತೆ ಮಾತುಕತೆ ಆಗಿದೆ. Within one month it will be done. ಅದಾದಾಗ ನಿಮ್ಮೆಲ್ಲರಿಗೂ ನಾನು ತಿಳಿಸ್ತೀನಿ.
ಸರ್, ಆಮೇಲೆ ವೀಲಿಂಗ್ ಮಾಡೋರ್ ಸಂಖ್ಯೆ ಜಾಸ್ತಿ ಇದೆ ಸರ್.
ಅದು ಎಲ್ಲ ಸಾರ್ವಜನಿಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾರೇ ವೀಲಿಂಗ್ ಮಾಡ್ತಾ ಇದ್ರು ದಯವಿಟ್ಟು ಆ ಲೊಕೇಶನ್ ಒಂಚೂರು ವಿಡಿಯೋನ ನಮಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿ, ಮಿಕ್ಕಿದ ಪ್ರಕ್ರಿಯೆನ ನಾವು ಮುಂದುವರಿಸ್ತೀವಿ.
ಆಮೇಲೆ ಸಿಟಿ ಲಿಮಿಟ್ಸ್ ಒಳಗಡೆ ಸರ್ ಖಾಸಗಿ ಬಸ್ಗಳು ಜಾಸ್ತಿ ಓವರ್ ಸ್ಪೀಡ್ ಸರ್. ಯಾಕಂದ್ರೆ ಅವರಿಗೆ ಅದೇ ಪ್ಯಾಸೆಂಜರ್ಸ್ನ ಕರ್ಕೊಂಡು ಹೋಗೋ ಅವ್ರಿಗೆ ಧಾವಂತ ಇರುತ್ತೆ. ಬಟ್ ಈ ನಾರ್ಮಲಿ ಬೆಳಿಗ್ಗೆ ಹೊತ್ತು ಮತ್ತೆ ಸಂಜೆ ಹೊತ್ತು ಜಾಸ್ತಿ ವೆಹಿಕಲ್ಸ್ ಇರುತ್ತೆ ಸರ್. ಹಾಗಂತೂ ತುಂಬಾ ಡೇಂಜರ್ ಆಗಿ ಓಡಾಡಿಸ್ತಾರೆ ಸರ್.
ಆಯ್ತು ತಗೊಳ್ಳಿ, ಅವ್ರದ್ದು ನಾನು I will ensure, especially ಖಾಸಗಿ ಬಸ್ ಏನ್ ಹೇಳಿದಿರ ಅದನ್ನ ಅವ್ರಿಗೆ ಸ್ಪೆಸಿಫಿಕ್ ಆಗಿ ಕರೆದು ನಾವು ಅವ್ರಿಗೆ ಒಂದು ಮೀಟಿಂಗ್ ಮಾಡ್ತೀವಿ. ಫಸ್ಟ್ ತಿಳುವಳಿಕೆಯನ್ನು ತಿಳಿಸಿ ನಂತರ ಅವ್ರ ಮೇಲೆ ನಾವು ಕ್ರಮವನ್ನು ಜರುಗಿಸುವ ವ್ಯವಸ್ಥೆ ಮಾಡ್ತೀವಿ.
ಆಟೋಗಳ್ದು ಮತ್ತೆ ಇದು ಮಾಡಿದ್ರು.
ಎಲ್ಲ one by one. This is my second meeting with all of you.
ಆ silencer.
We will do it. ಎಲ್ಲವನ್ನು ಒಟ್ಟಿಗೆ.
ಶಾಲಾ ಮಕ್ಕಳು ಕರ್ಕೊಂಡು ಹೋಗೋದು ಅನ್ಲಿಮಿಟೆಡ್ ಸರ್, ಮಕ್ಕಳು ಕುರಿ ಕರ್ಕೊಂಡು.
ಎಸ್, ಅದಕ್ಕೇನೆ ನಾವು ಇತ್ತೀಚೆಗೆ ಅದು ಒಂದು ಡ್ರೈವ್ ಮಾಡಿದ್ವಿ ಹೋದ ವಾರ. ಎಲ್ಲಾ ಶಾಲೆಗಳಿಗೂ ಒಂದು ನೋಟಿಸ್ ಅನ್ನ ಸರ್ವ್ ಮಾಡಿದ್ವಿ, ಅವ್ರವ್ರು ಏನೇನು ಫಾಲೋ ಮಾಡಬೇಕು ಅಂತ. ಯಾಕಂದ್ರೆ at the end of the day ಮಕ್ಕಳ ಸುರಕ್ಷತೆ ಅವರ ಶಾಲಾ ಜವಾಬ್ದಾರಿ. ತಿಳುವಳಿಕೆಗಳನ್ನ ನೀಡಿದೀವಿ, ಅವ್ರಿಗೆ ಟೈಮ್ ಕೊಟ್ಟಿದೀವಿ. ಆ ಟೈಮ್ ನ ನೋಡ್ಕೊಂಡು ನಂತರ ನಾವು ನಮ್ಮ ಆಕ್ಷನ್ ಅನ್ನ ತಗೊಂಡು ವ್ಯವಸ್ಥೆನ ಮಾಡ್ತೀವಿ. ಅದು ಎಸ್ಪೆಷಲಿ ಸೆಕ್ಯೂರಿಟಿ ಆಫ್ ಕಿಡ್ಸ್. ಅವರು ಬಸ್ ನ ತಗೊಂಡು ಹೋಗ್ಬೇಕಾದ್ರೆ ಬಸ್ ಫಿಟ್ನೆಸ್ ಸರ್ಟಿಫಿಕೇಟ್ ಇರೋದಿಲ್ಲ, ಅವ್ರದ್ದು ಅದರಲ್ಲಿ ಆರ್ ಸಿ ಇರೋದಿಲ್ಲ, ಅವ್ರದ್ದು ಕೆಲವು ಸರ್ತಿ ಅವ್ರದ್ದು ಇನ್ಶೂರೆನ್ಸ್ ಮಾಡಿಸಿರೋದಿಲ್ಲ, ಡ್ರೈವರ್ಸ್ ನ ಅವರು ಚೆಕ್ ಮಾಡಿರೋದಿಲ್ಲ, ಅವ್ರ ಬ್ಯಾಕ್ ಗ್ರೌಂಡ್ ಯಾವ ತರ ಇದೆ ಅಂತ. ಅದನ್ನು ಕೂಡ ನಾವು ಇವಾಗ ಒಂದು ಅವರ ತಿಳುವಳಿಕೆಯನ್ನ ನೀಡಿದೀವಿ. ಆಮೇಲೆ ಯಾವ್ಯಾವ ಇಶ್ಯೂಸ್ ನ ಫಾಲೋ ಅಪ್ ಮಾಡಬೇಕು ಅಂತ ಕೂಡ ನಾವು ಅವ್ರಿಗೆ ತಿಳಿಸಿದೀವಿ. ಬರುವ ದಿನಗಳಲ್ಲಿ ಅದು ನಿಮ್ಗೆ ಕಣ್ಣಿಗೆ ಕಾಣುತ್ತೆ.
ಸರ್, ಸ್ಟೇಡಿಯಂ ರೋಡ್ ನಲ್ಲಿ ಜಾಸ್ತಿ ವೀಲಿಂಗ್ ಮಾಡ್ತಾ ಇರ್ತಾರೆ ಸರ್, ವಿಶ್ವೇಶ್ವರಯ್ಯ ಸ್ಟೇಡಿಯಂ ರೋಡ್ ನಲ್ಲಿ.
ಸ್ಟೇಡಿಯಂ ರೋಡ್ ಅಲ್ಲಿ ಅಡ್ಡಿ ಇಲ್ಲ ತಗೊಳ್ಳಿ.
ಹಾ.
ಸರ್, ಈಗ ಸೈಲೆನ್ಸರ್ಸ್ ಏನು ಸೀಸ್ ಮಾಡಿದ್ದೀರಾ? ಅವ್ರನ್ನ ಯಾರನ್ನ ಕೇಸ್ ಮಾಡಿದ್ದೀರಾ ಸರ್?
ಇಲ್ಲ, ದಿಸ್ ನಮ್ದು ಫೈನ್ ಆಗುತ್ತೆ. ಇದರಲ್ಲಿ ಫೈನ್ ಆಗ್ಬಿಟ್ಟು ನಂತರ ಅದನ್ನ ಕೋರ್ಟ್ ಪರ್ಮಿಷನ್ ತಗೊಂಡು ಅದನ್ನ ಡಿಸ್ಟ್ರಾಯ್ ಮಾಡೋದಕ್ಕೆ ನಾವು ಮಾಡ್ತೀವಿ.
ಟಾರ್ಗೆಟ್ ಏನಾಗಿದೆ ಸರ್? ಇಷ್ಟು ಎಲ್ಲ ವಸೂಲಿ ಮಾಡಿ.
ಇಲ್ಲ ಇಲ್ಲ, no targets, there are no targets by anybody. So these are all ನಮ್ಮ ಏನು ಜನರ ಹಿತಕ್ಕಾಗಿ ಮಾಡ್ತಾ ಇರೋದು. ಯಾರದೇ ಟಾರ್ಗೆಟ್ ಇಲ್ಲ, ಏನು ಇಲ್ಲ. ನಾವು ಇಲ್ಲಿ ಏನ್ ಕೆಲಸ ಮಾಡ್ತಾ ಇರೋದು ಜನರ ಹಿತಕ್ಕಾಗಿ. ಜನರಿಗೆ ಇದನ್ನ ಎನ್ಫೋರ್ಸ್ಮೆಂಟ್ ಮಾಡಿದ್ರೆ ಒಂದ್ ಸ್ವಲ್ಪ ಅವ್ರಿಗೆ ತಿಳುವಳಿಕೆ ಬರುತ್ತೆ ಅಂತ ಅಷ್ಟಕ್ಕೆ ಮಾಡ್ತಾರೆ.
ಸರ್, ಈಗ ಬೈಕ್ಗೆ ಸೈಲೆನ್ಸರ್ ಅಳವಡಿಸೋದು ಅಪರಾಧ ಅಲ್ಲ, ಅದೇ ರೀತಿ ಮಾರಾಟ ಮಾಡೋದು ಅಪರಾಧ ಅಲ್ಲ ಸರ್. ಈಗ ಕೆಲವೊಂದು ಅಂಗಡಿಗಳಲ್ಲಿ ಅದನ್ನ ಡಿಸ್ಪ್ಲೇ ಮಾಡಿ ಮಾರಾಟ ಮಾಡ್ತಾ ಇರ್ತಾರೆ.
ಆಲ್ಟರ್ ಮಾಡಿ ಕೊಡ್ತಾರೆ ಸರ್ ಅದನ್ನ.
ಆಯ್ತು, ಅದ್ರ ಅದನ್ನು ನೋಡೋಣ ತಗೊಳ್ಳಿ. ಫಸ್ಟ್ ಹಾಕ್ಸೋನ್ ಹಾಕ್ಸೋನ್ ಕಮ್ಮಿ ಮಾಡಿದ್ರೆ ಆಟೋಮ್ಯಾಟಿಕಲಿ ಕೊಡೋನು ಕಮ್ಮಿ ಮಾಡ್ಕೊಂತಾನೆ. ಬಟ್ ಆಯ್ತು, ಅಡ್ಡಿಲ್ಲ ತಗೊಳ್ಳಿ, ಅದನ್ನು ನಾವು ಗಮನಕ್ಕೆ.
ಟ್ರಾಫಿಕ್ ಸಮಸ್ಯೆ ತುಂಬಾ ಇದೆ ಸರ್ ಸಿಟಿ ಒಳಗಡೆ.
ಹಾ
ಕೆಲವು ಏರಿಯಾ ನೆಪ ಮಾತ್ರಕ್ಕೆ ಒನ್ ವೇ ಆಗಿದೆ ಸರ್, ಅದು ಒನ್ ವೇ ಆಗ್ತಾ ಇಲ್ಲ, ಟೂ ವೇ ಎಲ್ಲ ಓಡಾಡ್ತಾ ಇರ್ತಾರೆ.
ಹ್ಮ್ ಅದೇ ಅದಕ್ಕೇನೆ ಇವಾಗ ಅದ್ರ ಬಗ್ಗೆನೇ ಇವಾಗ ಹೇಳಿದ್ನಲ್ಲ ನಿಮ್ಗೆ, ಆಗಸ್ಟ್ ಫಸ್ಟ್ ಇಂದ ಅದ್ರ ಬಗ್ಗೆನೇ ನಾವು ಡಿಸ್ಕಸ್ ಮಾಡ್ತೀವಿ. ಯಾಕಂದ್ರೆ ಜನರಿಗೆ ಈ ತಿಳುವಳಿಕೆ ಇರೋದಿಲ್ಲ. Our first aim is to create awareness to the people. ನಿಮ್ ಮುಖಾಂತರನೇ ಅದನ್ನ ಮಾಡ್ತೀವಿ. ಅದಕ್ಕೋಸ್ಕರ ನಿಮ್ಗೆಲ್ಲ ನಾವು ಇವತ್ತು ಕರೆದಿರೋದು ನಿಮ್ಮ ಮುಖಾಂತರ ಜನರಿಗೆ ಒಂದ್ ಸ್ವಲ್ಪ ಅವೇರ್ನೆಸ್ ಮೂಡ್ಸೋಣ ಅಂತ.
ಒಂದೇ ಮಾಡಿದ್ರು
ಅದ್ರ ಜೊತೆಗೆ ನಾವು ಇದನ್ನು ಮಾಡೋಣ.
ಪತ್ರಕರ್ತರು ಕೂಡ ಹೆಲ್ಮೆಟ್ ಧರಿಸಲ್ಲ ಸರ್.
ಆಲ್ಟರ್ನೇಟ್ ರೋಡ್ಸ್ ಇಲ್ಲ ಸರ್.
ಅದಕ್ಕೇನೆ no no I understand.
Alternate roads ಇದ್ರೆ.
ಪತ್ರಕರ್ತರಿಗೆ ಹೆಲ್ಮೆಟ್ ಅಂತ ಕೊಡ್ತೀವಿ ಸರ್.
ಸರ್ ಪ್ರಭಾವ ಬೀರಿ ಹೊರಟು ಬಿಡ್ತಾರೆ ಸರ್.
ಇಲ್ಲ, ನಾವು ಇವಾಗ ಪತ್ರಕರ್ತರ ಅವರ ಸಾಮಾಜಿಕ ರೆಸ್ಪಾನ್ಸಿಬಿಲಿಟಿ. ನೀವು ನಿಮ್ಮನ್ನ ನೋಡಿ ಇನ್ನ ಒಂದ್ ಹತ್ತು ಜನ ಆ, ಕಲಿತಾರೆ. ಸೊ ನೀವು ಹಾಕಿ ನಮಗೆ ಖುಷಿ. ನೀವೇನಾದ್ರು ಹಾಕ್ಬಿಟ್ಟು ನಮ್ಗೆ ಒಂದು ಫೋಟೋ ಕಳ್ಸಿದ್ರೆ I be very happy.
ನಮ್ಮ ಸಿಟಿ ಲಿಮಿಟ್ಸ್ ಮಾತ್ರ ಸ್ವಲ್ಪ congestion.
Thank you sir.